Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಸೋಮವಾರ ಎ ಮಂಜು ಚಾರಿಟಬಲ್ ಟ್ರಸ್ಟ್ ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ಇವರ ಸಹಭಾಗಿತ್ವದಲ್ಲಿ ಕುದೂರು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ಆವರಣದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಕನ್ನಡಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕುದೂರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಶಂಕರ ಕಣ್ಣಿನ ಆಸ್ಪತ್ರೆಯ ನುರಿತ ವೈದ್ಯರಿಂದ ತಮ್ಮ ಕಣ್ಣಿನ ತಪಾಸಣೆಯನ್ನ ಮಾಡಿಸಿಕೊಂಡರು. ಸೋಮವಾರ ಕುದೂರು ಗ್ರಾಮದಲ್ಲಿ ನಡೆದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಶಾಸಕರಾದ ಎ ಮಂಜುನಾಥ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕರ್ಕೊಂಡು ಹೋಗೋದು. ಆಮೇಲೆ ನಾವು ಕ್ಯಾಂಪ್ಗೆ ಪ್ರಚಾರನ ಬಾಯಿಂದ ಬಾಯಿಗೆ ಪ್ರಚಾರ ಆಗಿ, ಓ ಇವತ್ತು ಕ್ಯಾಂಪ್ ಇದೆ ಅಂತ ಮಂಜಣ್ಣವರ ಟ್ರಸ್ಟ್ ಹೆಸರಿನಲ್ಲಿ ಅಂತೇಳಿ ಇವತ್ತು ಫಲಾನುಭವಿಗಳು ಬರ್ತಾ ಇರ್ತಕ್ಕಂಥದ್ದು. ನಾವು ಇದನ್ನ ಪ್ರಚಾರ ಮಾಡಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿಸ್ಬಿಟ್ಟು ಒಂದ್ ದಿವಸ ಪ್ರಚಾರಕ್ಕೋಸ್ಕರ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥ ಕೆಲಸ ಇದು. ನನ್ನ ನಿರಂತರ ಸೇವೆಗಾಗಿ ಮಾಡ್ತಾ ಇರತಕ್ಕ ಕೆಲಸ. ಇವತ್ತು ನಾನು ಹಳ್ಳಿಲಿ ಹೋದಾಗೆಲ್ಲ ಪಾಪ ನನ್ ಗುರ್ತಿಡ್ದು ಹೇಳ್ತಾರೆ, ಮಂಜಣ್ಣ ನೀವು ಮಾಡಿಸಿದ್ರಿ ಕಣ್ಣಿನ ಆಸ್ಪತ್ರೆ, ನಿನ್ ಪುಣ್ಯ ಕಟ್ಕೊಳಪ್ಪ, ನಿನ್ ಪುಣ್ಯ ಬರ್ಲಿ ಅಂತ ಹೇಳ್ತಾರೆ ತಾಯಂದಿರು, ವಯಸ್ಸಾದ ತಂದೆ ತಾಯಿಗಳು. ಹಲವಾರು ಚಿಕ್ಕ ಮಕ್ಕಳಿಗೆ ಪರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅವರು ಶಾಲಾ ಮಕ್ಕಳಿಗೆ ಅವ್ರಿಗೆ ಮಾಲ್ಗಣ್ಣಿರ್ತಿತ್ತು, ಇಲ್ಲ ಒಂದ್ ಕಣ್ಣು ದಪ್ಪ ಇರ್ತಿತ್ತು, ಇಲ್ಲ ಗುಡ್ಡೆ ಆಚೆ ಬಂದಿರ್ತಿತ್ತು, ಇಲ್ಲ ಇದು ವೈದ್ಯಕೀಯ ಕ್ಷೇತ್ರದಲ್ಲಿ ಸವಾಲನ್ನೋದನ್ನ ಸ್ವೀಕಾರ ಮಾಡಿ ನಾವು ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದೆಲ್ಲ ಎಕ್ಸ್ಪರ್ಟ್ ಡಾಕ್ಟರ್ಗಳ ಕೈಲಿ ಇವತ್ತು ಆಪರೇಷನ್ಗಳನ್ನ ಮಾಡಿಸಿದ್ವಿ. ನನ್ನ ವಿಧಾನಸಭಾ ಕ್ಷೇತ್ರದ ಎಲ್ಲ ಶಾಲೆಗಳೇ ಒಂದರ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳಿಗೆ ರಾಮನಗರ ತಾಲೂಕನ್ನು ಒಳಗೊಂಡಂತೆ ಎಂಬತ್ತಾರು ಸಾವಿರ ಮಕ್ಕಳಿಗೆ ಇವತ್ತು ಟೆಸ್ಟ್ ಮಾಡಿ ಅವರಿಗೆ ಸರ್ಟಿಫಿಕೇಟ್ ಅನ್ನ ಕೊಟ್ಟು ಅವರು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಎಲ್ಲಿ ಬೇಕಾದ್ರೂ ಉಚಿತವಾಗಿ ಅವ್ರ ಕಣ್ಣನ್ನ ಟೆಸ್ಟ್ ಮಾಡಿಸ್ಕೊಂಡು ಕಣ್ಣಿನ ಶಂಕರ್ ಕಣ್ಣಿನ ಆಸ್ಪತ್ರೆಯಲ್ಲಿ ಯಾವಾಗ ಬೇಕಾದ್ರೂ ಟೆಸ್ಟ್ ಮಾಡಿಸ್ಕೊಂಡು ಅವ್ರಿಗೆ ಅವಶ್ಯಕತೆ ಇದೆ ಆಪರೇಷನ್, ಅವಶ್ಯಕತೆ ಇದ್ರೆ ಕನ್ನಡಕ ಉಚಿತವಾಗಿ ಕೊಡುವಂತ ಕೆಲಸವನ್ನು ಮಾಡಿ ಸುಮಾರು ಒಂದು ಮೂರ್ ಸಾವಿರ ಮಕ್ಕಳಿಗೆ ಕನ್ನಡಕವನ್ನು ಕೊಟ್ಟಿದ್ದಾರೆ. ನಿಮ್ಗೆ ದೃಷ್ಟಿಯನ್ನ ಕಳ್ಕೊಳಕ್ ಹೋಗ್ಬೇಡಿ. ಪ್ರತಿ ತಿಂಗಳು ಮೂರ್ ಕ್ಯಾಂಪ್ ಮಾಡಿಸ್ತಾ ಇದ್ದೀನಿ. ಒಂದ್ ಕ್ಯಾಂಪ್ ಅಂತೂ ಮಾಗಡಿನಲ್ಲಿ ಅಂಬೇಡ್ಕರ್ ಭವನದಲ್ಲಿ ಫಿಕ್ಸ್, ಅದು ತಿಂಗಳ ಕೊನೆಯ ಮಂಗಳವಾರ ಫಿಕ್ಸ್ ಆಗ್ಬಿಟ್ಟಿರ್ತದೆ. ನೀವು ಎಲ್ಲಿಂದ ಯಾವ ಮೂಲೆಯಿಂದ ಬಂದ್ರು ಕೂಡ ಅಲ್ಲಿ ನಿಮ್ಗೆ ಶಸ್ತ್ರಚಿಕಿತ್ಸೆ ಬೇಕು ಅಂದ್ರೆ ನಿಮ್ ಕರ್ಕೊಂಡೋಗಿ ಆಪರೇಷನ್ ಮಾಡಿಸ್ತೀವಿ, ಕನ್ನಡಕ ಬೇಕು ಅಂದ್ರೆ ಕನ್ನಡಕ ಕೊಡಿಸ್ತೀವಿ, ಇಲ್ಲ ಏನು ಇಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಆರೋಗ್ಯ ಆಗಿದೆ ನಿನ್ಕೊಂಡು ಏನಿಲ್ಲ ಅಂತ ಹೇಳಿ ಕಳಿಸ್ತೀವಿ. ನಾವು ನೆಕ್ಸ್ಟ್ ನಾಲ್ಕನೇ ತಾರೀಕು ಬಾಲಾಜಿ ಪಬ್ಲಿಕ್ ಸ್ಕೂಲ್ ಮಾಗಡಿನಲ್ಲಿ ಟೀಚರ್ಸು ಅಂಗನವಾಡಿಯವ್ರಿಗೆ ಈ ಬ್ಯಾಚ್ ಮುಗಿದ್ರೆ ಎಲ್ಲ ಅಂಗನವಾಡಿಯವ್ರಿಗೆ ಟೆಸ್ಟ್ ಮಾಡಿಸಿದೀವಿ, ಎಲ್ಲ ಆಶಾದವ್ರಿಗೆ ಟೆಸ್ಟ್ ಮಾಡಿಸಿದೀವಿ, ಈಗ ಎಲ್ಲ ಶಾಲೆಯ ಶಿಕ್ಷಕರಿಗೆ ಟೆಸ್ಟ್ ಮಾಡ್ತಾರೆ, ಟೀಚರ್ಸ್, ಲೇಡಿ ಟೀಚರ್ಸ್.
ಕ್ಷೇತ್ರದ ಈ ಗೊಂದಲಗಳೇನು ಸರ್? ಅದು ಆ, ಕ್ಷೇತ್ರದ ಬದಲಾವಣೆ, ಹೊಸದಾಗಿ ಎಚ್ ಎಂ ರೇವಣ್ಣವರು ಸೀಟ್ ಬಿಟ್ಕೊಡ್ಬೇಕು ಅನ್ನೋದು, ಮತ್ತೆ ಸಾವಂದುರ್ಗದ ಕಾಮಗಾರಿ ನನ್ನ ಅವಧಿಯಲ್ಲಾಗಿರೋದು, ಮತ್ತೆ ಕೇಳ್ಕೊಳ್ಳಿ ರೇವಣ್ಣವ್ರನ್ನೇ ಕೇಳ್ಕೊಳ್ಳಿ ಅಂತ ಹೇಳುವಂಥದ್ದು, ಈ ಗೊಂದಲ ಆ, ಎಲ್ಲ ಕಾರ್ಯಕರ್ತ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸಿದೆ.
ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಯಾವುದೇ ಗೊಂದಲ ಇಲ್ಲ. ಅವರು ಚುನಾವಣೆಯಿಂದ ದೂರ ಸರಿಯುವಂತ ಸೂಚನೆ ಕಾಣ್ತಾ ಇದೆ. ನಾವು ಒಂದು ಪಕ್ಷದಲ್ಲಿ ಸ್ಪರ್ಧೆ ಮಾಡಿ ಗೆದ್ದು ಈ ಕ್ಷೇತ್ರದ ಜನ ಗೆಲ್ಸಿದ್ದಾರೆ, ಸೇವೆ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷ, ನಮ್ಮ ಕಾರ್ಯಕ್ರಮ, ನನ್ನ ಸೇವೆ ಅಷ್ಟಕ್ಕೆ ಮಾತ್ರ ನಾವು ಸೀಮಿತರಾಗಿದ್ದೇವೆ. ಅವರು ರೇವಣ್ಣವ್ರಿಗನ ಸುದ್ ನಿಲ್ಲಿಸ್ಲಿ, ಅವರಾದ್ರೂ ನಿಂತ್ಕೊಳ್ಳಿ, ಅವ್ರ ತಮ್ಮನಾದ್ರೂ ನಿಲ್ಲಿಸ್ಲಿ, ಅವ್ರ ಪಕ್ಷ, ಅವರ ಕಾರ್ಯಕ್ರಮ, ಅವ್ರ ಸಂಘಟನೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ನನ್ನ ಮತ್ತು ರೇವಣ್ಣವರ ಸಂಬಂಧ ಅಗಾಧವಾದಂಥ ಸಂಬಂಧ, ಗುರು ಶಿಷ್ಯರ ಸಂಬಂಧ. ಅದನ್ನ ಇವ್ರು ಯಾರು ಯಾವ ಕಾಲಕ್ಕೂ ಅದನ್ನ ಬ್ರೇಕ್ ಮಾಡಬೇಕು ಅನ್ನುವಂಥ ಏನ್ ಸಂಚು ಮಾಡ್ತವ್ರೆ ಅದು ಅವ್ರ ಕೈಲಿಂದ ಸಾಧ್ಯ ಆಗೋದಿಲ್ಲ.
ಹ್ಮ್. ಸರ್, ಪಕ್ಷ ಅವರು ಬಿಡ್ತಾ ಇದ್ದಾರೆ ಅಂತಂದ್ರೆ ಬೇರೆ ಪಕ್ಷಾಂತರ ಏನು ಮಾಡ್ತಾ ಇದ್ದಾರೆ ಅಥವಾ ಅಂತ ಅಥವಾ ನಿಮ್ಮ
ಇರ್ಬೋದೇನೋ, ಮೇಲ್ನೋಟಕ್ಕೆ ಹಂಗ್ ಕಾಣ್ತಾ ಇದೆ, ಅವರು ಬೇರೆ ಪಕ್ಷಕ್ಕೆ ಹೋಗ್ಬೋದೇನೋ ಅಂತೇಳಿ ಅವರು ಕಾರ್ಯಕರ್ತರು, ಅವ್ರ ಮುಖಂಡರುಗಳೇ ನನಗೆ ಹೇಳ್ತಾ ಇದ್ದಾರೆ. ಏನೋ ಪ್ಲಾನ್ ನಡೀತಾ ಇರ್ಬೋದೇನೋ ಅಂತ ನನಗೆ ಗೊತ್ತಿಲ್ಲ. ಅವ್ರು ಯಾವ ಪ್ಲಾನ್ ಬೇಕಾದ್ರೆ ಮಾಡ್ಕೊಳ್ಳಿ. ಕಳೆದ ಐದು ವರ್ಷದಿಂದ ಪ್ಲಾನ್ ಮಾಡಿದ್ರು, ಕಾಂಗ್ರೆಸ್ಗೆ ಹೋದ್ರು. ನಾವು ಕಾಂಗ್ರೆಸ್ ಅಲ್ಲಿ ಇದ್ದವ್ರನ್ನ ತೆಗೆದು ಬೀದಿಗೆ ಹಾಕ್ಸಿದ್ರು.
ನಮ್ಮ ಈ ತಾಲೂಕಿನ ಜನ, ಈ ಕ್ಷೇತ್ರದ ಜನ, ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರು ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆ ಸ್ಥಾನಮಾನ ಏನು ಅಂತ ಅಂದ್ರೆ, ಏನೋ ನಮ್ಗೇನು ಕಿರೀಟ ಕೊಟ್ಟಿಲ್ಲ, ಸೇವಕ ಮಾಡುವಂತ ಸೇವಕನ ಸ್ಥಾನ ಕೊಟ್ಟಿದ್ದಾರೆ. ಸೇವೆ ಮಾಡುವಂತ ನಾನು ಮಾಡ್ತಾ ಇದ್ದೀನಿ.
ಜೆ ಡಿ ಎಸ್ಗೆ ಮತ್ತೆ ತಿರ್ಗಾ ಹಳಬರನ್ನೆಲ್ಲ ಕರೀತಾರೆ ಅಂತ ಒಂದು ಮಾಧ್ಯಮದ ಪ್ರಕಟಣೆ ಸರ್.
ನನಗೆ ಗೊತ್ತಿಲ್ಲ, ನಮ್ಮ ವರಿಷ್ಠರು ಏನ್ ತೀರ್ಮಾನ ತಗೊಂಡ್ರು ಅದಕ್ಕೆಲ್ಲ ನಾವು ತಲೆ ಬಾಗ್ಬೇಕಾಗ್ತದೆ. ವರಿಷ್ಠ ತೀರ್ಮಾನ, ದೇವೇಗೌಡ ಅಪ್ಪಾಜಿಯವ್ರ ತೀರ್ಮಾನ, ಕುಮಾರಣ್ಣ.
Thank you sir, thank you.
Thank you.
ಶಾಸಕರ ಹೇಳಿ.
ನಮ್ಮ ಈ ಮೈದಾನದ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬರಬೇಕು ಅಂತ ಹೇಳಿ ಶಶಿಯವರು ಮೂರ್ತಿಯವರೆಲ್ಲ ಕೇಳ ಹೇಳಿದಾಗ ಇಲ್ಲಿ ಒಂದು ಸೀಟ್ ಕಟ್ಕೊಡ್ಬೇಕು, ಹಾಕೊಡ್ಬೇಕು, ಹೈಟ್ ಮಾಡಬೇಕು ಅಂತ ಹೇಳಿದ್ರು. ಏನೋ ಗೊತ್ತಿಲ್ಲ, ಭಗವಂತ ಪ್ರೇರಣೆ, ಕಲ್ಲೂರು ಆಂಜನೇಯನ ಪ್ರೇರಣೆಯಿಂದನೇ ನಾನು ಇವತ್ತು ಈ ಮಾಗಡಿ ತಾಲೂಕಿಗೆ ಬಂದಿರೋದು. ಆ ಸ್ವಾಮಿನ ನೋಡಿದಾಗ ಏನೋ ಮನಸ್ಸಲ್ಲಿ ಒಂದು ಆಶಾಭಾವನೆ, ಏನೋ ಒಂದು ಭಗವಂತ ಒಂದು ಒಳ್ಳೇದು ಮಾಡ್ತಾನೆ ಮುಂದಿನ ದಿನದಲ್ಲಿ ಅಂತ ಹೇಳಿ ಅದಕ್ಕೆ ಒಂದು ಹರಕೆ ಹೊತ್ಕೊಂಡು ಈಗ ಆ ದೇವರು ನಾವು ಅನ್ಕೊಂಡಿರೋ ಮನಸ್ಸಲ್ಲಿ ಏನು ಅನ್ಕೊಂಡಿದ್ದೀನ ಅದಾದ್ರೆ ಒಂದು ದೇವಸ್ಥಾನನೇ ಕಟ್ಕೊಡ್ತೀನಿ ಕಲ್ಲಲ್ಲಿ ಅಂತ ಹೇಳಿ ಈಗ ಇಲ್ಲಿ ಆ ಆ ತಂದೆ ಮುಂದೆನೆ ನಾನು ಈಗ ಮಾತುಕತೆ ಮಾಡ್ಬಿಟ್ಟು ಬಂದಿದ್ದೀನಿ. ಮುಂದೆ ಎಲ್ಲರಿಗೂ ಒಳ್ಳೇದಾಗ್ಲಿ, ದೇಶಕ್ಕೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.
ನಮ್ಮ ಕಾರ್ಯಕರ್ತರ ಮನೆ ಮನೆಯನ್ನು ಭೇಟಿ ಮಾಡಿ ಅವ್ರನ್ನ ವಿಸಿಟ್ ಮಾಡಿ ಅವರಲ್ಲೊಂದು ಆತ್ಮಸ್ಥೈರ್ಯವನ್ನು ತುಂಬಿ ಭಾರತೀಯ ಜನತಾ ಪಾರ್ಟಿಯ ಕೆಲಸ ಮಾಡೋದಕ್ಕೆ ನಾವು ಸಜ್ಜುಗೊಳಿಸುವಂಥ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇವತ್ತೆಲ್ಲ ಕಡೆಯಿಂದನೂ ಆಶಾಭಾವ, ಒಳ್ಳೆಯ ಒಂದು ಆಶಾಭಾವ ನಮಗೆ ಬರ್ತಾ ಇದೆ. ಇವತ್ತು ನರೇಂದ್ರ ಮೋದಿಯವರ ಗಟ್ಟಿ ನಾಯಕತ್ವ ಮತ್ತು ಅವರ ಕಾರ್ಯ ತತ್ಪರತೆ ಮತ್ತು ರಾಜ್ಯ ಸರ್ಕಾರ ಹೋಗ್ತಾ ಇರುವಂಥ ದಿಕ್ಕು ಎಲ್ಲದರ ಮೇಲೆ, ಅದರಲ್ಲೂ ವಿಶೇಷವಾಗಿ ನರೇಂದ್ರ ಮೋದಿಯವರ ಏನು ಸಾಧನೆ ಇದೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳೇನಿದೆ ಅದು ಮನೆ ಮನೆ ತಲುಪಿದೆ. ಇವತ್ತು ಎಲ್ಲೇ ಹೋದರೂ ಕೂಡ ಇಷ್ಟು ದಿನ ಬಿ ಜೆ ಪಿನವರು ಯಾಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಲ್ಲ, ಮತ್ತು ನಾವೆಲ್ಲರೂ ಕೂಡ ಬಿ ಜೆ ಪಿನವರನ್ನೇ, ನಾವು ಯಾವುದೇ ಪಾರ್ಟಿನಲ್ಲೂ ಇವತ್ತು ನಾವು ಬಿ ಜೆ ಪಿ ಪರವಾಗಿದ್ದೀವಿ. ಈಗ ಬಿ ಜೆ ಪಿ ಅಂತ ಅಂದರೆ ಒಂದು ಸಂಸ್ಕೃತಿ, ಸಂಸ್ಕಾರ, ನಮಗಿವತ್ತು ಆ ವಿಚಾರಗಳು ಬೇಕಾಗಿದೆ ಅಂತೇಳಿ ತುಂಬ ಜನಗಳ ಇಂದ ನಾವು ಇದನ್ನ ಕೇಳ್ತಾ ಇದ್ದೀವಿ. ಹಾಗಾಗಿ ಇವತ್ತು ನರೇಂದ್ರ ಮೋದಿಯವರ ಕಾರ್ಯಕ್ರಮ, ಇವತ್ತು ವ್ಯಾಕ್ಸಿನ್ ಕೊಟ್ಟಿರುವಂಥದ್ದು ಇರ್ಬೋದು, ಮತ್ತೆ ಕೊರೋನಾ ಬಂದಾಗಿಂದ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಬಹುಶಃ ಇದು ಇತಿಹಾಸ ಅಂತ ಹೇಳ್ಬೋ ಹೇಳ್ಬೋದು. ಯಾಕಂದ್ರೆ ಸ್ವತಂತ್ರ ಬಂದಾಗಿಂದನೂ ಈ ಎರಡು ವರ್ಷದಿಂದ ಉಚಿತವಾಗಿ ಪ್ರತಿ ಒಬ್ಬ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ. ಹಾಗಾಗಿ ಪ್ರತಿ ಮನೆಯಲ್ಲೂ ಕೂಡ ಇವತ್ತು ಫಲಾನುಭವಿಗಳಿವೆ. ಕಿಸಾನ್ ಸನ್ಮಾನ್ ಯೋಜನೆ ಮುಖಾಂತರ ಹತ್ತು ಸಾವಿರ ರೂಪಾಯಿ ಅವ್ರಿಗೇನು ಕೇಂದ್ರದ ಆರು ಸಾವಿರ, ರಾಜ್ಯದ ನಾಲ್ಕು ಸಾವಿರ ಸೇರಿ ಹತ್ತು ಸಾವಿರ ರೂಪಾಯಿ ಹಣ ತಲುಪಿರ್ತಕ್ಕಂಥದ್ದು ಇರ್ಬೋದು. ಮತ್ತೆ ಇವತ್ತು ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜೀವ ಮತ್ತೆ ಜೀವನ ಎರಡನ್ನೂ ಕೂಡ ಕೊಟ್ಟಿದೆ. ಅಕ್ಕಿ ಕೊಡೋದ್ರ ಮುಖಾಂತರ ಜೀವನ ಕೊಟ್ಟಿದೆ, ಅಕ್ಕಿ ಕೊಡೋದ್ರ ಮುಖಾಂತರ ಜೀವನ ಕೊಟ್ಟಿದೆ, ಮತ್ತೆ ವ್ಯಾಕ್ಸಿನ್ ಕೊಡೋದ್ರ ಮುಖಾಂತರ ಜೀವನ ಜೀವನ ಕೂಡ ಕೊಟ್ಟಿದೆ. ಅಷ್ಟು ಸುಲಭವಾದಂಥ ವಿಚಾರ ಅಲ್ಲ. ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಎರಡು ಡೋಸ್ ವ್ಯಾಕ್ಸಿನೇಷನ್ ಕೊಡುವಂಥದ್ದು ಇಷ್ಟು ಶೀಘ್ರವಾಗಿ ಅಂತಂದ್ರೆ ಅದು ನರೇಂದ್ರ ಮೋದಿ ಅಂತ ನಾಯಕಕ್ಕೆ ಮಾತ್ರ ಸಾಧ್ಯನೇ ಹೊರತು ಬೇರೆಯವರಿಂದ ಸಾಧ್ಯ ಇಲ್ಲ. ಹಾಗಾಗಿ ಜನ ಇವತ್ತು ಮನವರಿಕೆ ಆಗಿದೆ. ಇವತ್ತು ಯಾವುದೇ ಸೀನಲ್ಲಿ ನಾವು ಹೋಗ್ಬೇಕಾಗಿದೆ. ಕಾಂಗ್ರೆಸ್ ಇವತ್ತೇನಿದೆ ಅದೊಂದು ರಾಷ್ಟ್ರ ವಿರೋಧಿ ಪಕ್ಷ. ಅವರ ನಾಯಕರ ನಡವಳಿಕೆಗಳು ಇವತ್ತು ಹೆಂಗಿದೆ ಅಂತಂದ್ರೆ ರಾಷ್ಟ್ರ ವಿರೋಧಿಯಾಗಿವೆ. ಅವರು ಮೊದಲಿಂದನೂ ಕೂಡ ಪಾಲಿಸ್ಕೊಂಡು ಬಂದಿರತಕ್ಕಂಥ ಇದು ಕೂಡ ರಾಷ್ಟ್ರ ವಿರೋಧಿ ನೀತಿಯನ್ನೇ ಅನುಸರಣೆ ಮಾಡ್ಕೊಂಡು ಬಂದಿದ್ದ ಬಂದಿದ್ದಾರೆ. ದೇಶದ್ರೋಹಿಗಳು ಅಂತ ಹೇಳ್ಬೇಕಾ ಹೇಳಿದ್ರೆ ನಾವು ಕರೆಯೋದಕ್ಕೆ ಅತಿಶಯೋಕ್ತೇನಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲೂ ಪ್ರತಿಯೊಬ್ಬರು ಮನದಲ್ಲೂ ಇವತ್ತು ಬಿಜೆಪಿ ಇದೆ. ಅದನ್ನ ಜಾಗೃತಗೊಳಿಸಿ ನಾವು ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಬಿಜೆಪಿಯನ್ನ ಈ ತಾಲೂಕಿನಲ್ಲಿ ಇತರರಲ್ಲಿ ನಾವು ಯಶಸ್ಸುಗೊಳಿಸ್ತೀವಿ ಅನ್ನೋ ಆಶಾಭಾವನೆ ನಮಗಿದೆ.
ಎಲ್ಲ ಕಾರ್ಯಕರ್ತರು ಸದೃಢವಾಗಿ ನಿಲ್ಲಲಿ, ಅವರನ್ನ ಭಾಗವಹಿಸೋದಕ್ಕೆ ಪ್ರೇರಕವಾಗಿ ನಮ್ಮ ನಾಯಕರುಗಳಾದ ಅಧ್ಯಕ್ಷರು ಧನಂಜಯ ಅವರು ಮತ್ತು ಹೊಸ ನಮಗೆ ಹುರುಪು ತುಂಬುತ್ತಾ ಇರುವಂತಹ ನಮ್ಮ ನಾಯಕರಾಗಿ ಬಂದಿರುವಂತಹ ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ಎಲ್ಲರನ್ನೂ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಕೆಲಸ ಮಾಡಿಸೋದಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೇವೆ. ಮತ್ತೆ ಅದೇ ರೀತಿ ಕಾರ್ಯಕರ್ತರು ಮತ್ತು ಮತದಾರರು ಕೂಡ ನಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಏನಂತ, ಬಿಜೆಪಿಯವರು ಯಾಕೆ ಬರ್ತಾ ಇಲ್ಲ, ಸರಿಯಾಗಿ ಬನ್ನಿ, ಖಂಡಿತ ನಾವೆಲ್ಲ ಬಿಜೆಪಿ, ನಿಮ್ಮಲ್ಲಿ ಬರ್ತಾ ಇಲ್ಲ ಅಂತ ಅನ್ನುವಂಥ ಒಂದು ಇದನ್ನ ದಿನ ಬಂದದೆ. ಇವತ್ತು ಹಿಂದುತ್ವ ಮತ್ತು ಬಿಜೆಪಿ ಈ ಎರಡನ್ನ ಅತಿ ಹತ್ತಿರದಿಂದ ಅಪೇಕ್ಷಿಸ್ತಾ ಇರುವಂತಹ ಜನ ಹೆಚ್ಚೆಚ್ಚು ಕಾಣ್ತಾ ಇದ್ದಾರೆ ನಮಗೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಶ್ರಮವಹಿಸಿ ಕೆಲಸ ಮಾಡಿದ್ರೆ ನಮಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಾವು ಗೆಲ್ಲೋದಕ್ಕೆ ಯಾವುದೇ ಕಾರಣದಿಂದ ನಮಗೆ ಸಂಶಯವಿಲ್ಲ. ಇದು ನಮಗೆ ಮೂಲತಃ ಕಾರ್ಯಕರ್ತರ ಉತ್ಸಾಹ ಕೂಡ ಈಗ ಬರ್ತಾ ಇರುವಂಥ ದಿನಗಳಲ್ಲಿ ಹೆಚ್ಚೆಚ್ಚು ಕಾಣ್ತಾ ಇದೆ. ಅನೇಕ ಪಕ್ಷದ ಮುಖಂಡರು ಕೂಡ ನೀವು ಬನ್ನಿ, ನಾವೆಲ್ಲ ಬರ್ತೀವಿ ನಿಮ್ಮ ಜೊತೆಗೆ ಅಂತ ಹೇಳ್ತಾ ಇರೋದು. ಅದನ್ನ ನಾವೀಗ ಸ್ಪಂದಿಸಬೇಕಾಗಿದೆ. ಇದು ನಮ್ಮ ಮುಖ್ಯವಾದ ಗುರಿ.